ಸ್ಟಾರ್ಟಿಂಗಲ್ಲಿ ಪ್ರತಾಪ್ ಅಂದರೆ ಎಲ್ಲರಿಗೂ ಒಂಥರ ಸೆಡ್ ಆಗಿತ್ತು. ಇವನ್ ಪ್ರತಾಪ್ ಮನೆಗೆ ಒಳಗೆ ಹೋದಾಗ ಇವರು ಕಂಟೆಸ್ಟೆಂಟ, ಇವ್ರನ್ನೂ ಕಂಟೆಸ್ಟೆಂಟ್ ಮಾಡಬೇಕಿತ್ತ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡವ್ರು ಇವತ್ತು ಪ್ರತಾಪೇ ನಮ್ಮ ಮನೆ ಮಗ ಅನ್ನೋ ಥರ ಟ್ರೀಟ್ ಮಾಡಿ ಆತನಿಗೆ ಪ್ರೀತಿಯನ್ನು ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಪ್ರಕಾರ ಪ್ರತಾಪ್ ಹೇಗೆ ಹೇಗೆ ಆಡ್ತಿದ್ದಾರೆ?
ಮ್ಯಾಮ್, ಪ್ರತಾಪ್ಗೆ ನಮ್ಮಲ್ಲಿರೋ ಸ್ಕಿಲ್ ಇಲ್ಲ. ಅಂದರೆ ಸೇ ನಾನು, ಮೈಕಲ್, ವಿನಯ್, ಕಾರ್ತಿಕ್, ನಾವು ಫಿಸಿಕಲಿ ಸ್ಟ್ರಾಂಗ್ ಇದ್ದೀವಿ, ಟಾಸ್ಕ್ ಆಡ್ತೀವಿ ಚೆನ್ನಾಗಿ, ಅಂದರೆ ನಮಗೆ ಗೇಮ್ಸ್ ಆಡೋ ಸ್ಟ್ರಾಟಜಿ ಇದೆ. ಪ್ರತಾಪಿಗೆ ಅದ್ಯಾವುದೂ ಇಲ್ಲ. ಅದು ಯಾವುದೂ ಇಲ್ಲದೆ ಅವ್ನು ನಮ್ಮೆಲ್ಲರಿಗಿಂತ ಮುಂದೆ ಇದ್ದಾನೆ ಅಂದರೆ ಅವನಲ್ಲಿ ಬೇರೆ ಏನೋ ಇದೆ.
ಹೌದು.
ಅವನು ಆ ಗೇಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಮ್ಯಾಮ್. ನಾವು ರೋಡೀಸ್ ಆಡ್ತಾ ಇದ್ದೀವಿ, ಅವ್ನು ಬಿಗ್ ಬಾಸ್ ಆಡ್ತಾ ಇದ್ದಾನೆ.
ಹ್ಮ್
ನಾವು ಟಾಸ್ಕಲ್ಲಿ ಹೊಡೆದಾಡಬೇಕು, ಗೆಲ್ಲಬೇಕು, ಇಮ್ಯುನಿಟಿ ತೊಗೊಬೇಕು, ಕ್ಯಾಪ್ಟನ್ ಆಗಬೇಕು, ಆ ಇದರಲ್ಲಿ ನಾವು ಕಳೆದೋಗಿದ್ದೀವಿ.
ಹ್ಮ್
ಅಂದರೆ it's almost like this big male ego.
ಹ್ಮ್
ಅಂದರೆ ನಾಲ್ಕು ಜನ ಹುಡುಗರು ಹೊಡೆದಾಡ್ತಾ ಇದ್ದಾರೆ, ನಾನು ನಿನಗಿಂತ ಸ್ಟ್ರಾಂಗು, ನಾನು ನಿನಗಿಂತ ಸ್ಟ್ರಾಂಗು ಅಂತ.
ಹ್ಮ್
ಅವನು ಅದನ್ನೆಲ್ಲ ಬಿಟ್ಟು ಅವ್ನು ಬೇಡ ಗುರು ನಂಗೆ ಇವೆಲ್ಲ, ನಾನು ಇನ್ನೇನೋ ಮಾಡಿ ಗೇಮ್ ಗೆಲ್ತೀನಿ ಅಂತ ಓಡ್ತಾ ಇದ್ದಾನೆ.
ಹ್ಮ್ ಹ್ಮ್
ನಂಗೆ ಅದ್ರ ಮೇಲೆ ಪ್ರತ್ ಅದಕ್ಕೆ ಪ್ರತಾಪ್ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ.
ಹ್ಮ್
ಆಲ್ಸೋ ನಮ್ಮ ಅಂದರೆ ಎಲ್ಲರಿಂದ ಒಂದಷ್ಟು ಪ್ರ ಮಿಸ್ಟೇಕ್ಸ್ ಆಗಿದೆ.
ಹ್ಮ್
ಫಸ್ಟ್ ವಾರ ನಾವೇ ಅವನನ್ನು ಹೀರೋ ಮಾಡಿದ್ದು.
ಹೌದು, ಮಾತಾಡಿ ಮಾತಾಡಿ.
ಮಾತಾಡಿ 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 ಅಂದರೆ ಮನೇಲಿರೋ ಹದಿನಾರು ಜನ ಒಬ್ಬ ಹುಡುಗನ್ನ ಅಂದರೆ ಅವನ ಕೆಳಗಡೆ ಕೂಸ್ಕೊಂಬಿಟ್ಟು ಅವ್ನು ಹಿಂಗೆ ಕೂತಿದ್ದಾನೆ, ಅವನ ಮೇಲೆ ಟಾರ್ಗೆಟ್ ಮಾಡಿ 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 ಅವನನ್ನು ಹೀರೋ ಮಾಡಿದ್ವಿ.
ಹ್ಮ್ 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 ಹೌದು.
ಅವನನ್ನು ಹೀರೋ ಮಾಡಾದಮೇಲೆ ಆಮೇಲೆ ಮತ್ತೆ ಒಂದು ಯಾವುದೋ ಟಾಸ್ಕಲ್ಲಿ ಆ ಕಡೆ ವಿನಯ್, ಈ ಕಡೆ ಪ್ರತಾಪ್.
ಹ್ಮ್ ಹ್ಮ್
ಪ್ರತಾಪ್ ಆರ್ಗ್ಯೂ ಮಾಡ್ತಾನೆ ನಾನು ಯಾಕೆ ಈ ಮನೇಲಿರಬೇಕು ಅಂತ, ಈ ಕಡೆ ವಿನಯ್ ಆರ್ಗ್ಯೂ ಮಾಡ್ತಾರೆ.
ಹ್ಮ್
ಹದಿಮೂರು ಹದಿನಾಲ್ಕಕ್ಕೆ ಹದಿನಾಲ್ಕು ಜನ ವಿನಯ್ಗೆ ವೋಟ್ ಮಾಡ್ತಾರೆ, ಪ್ರತಾಪಿಗೆ ಯಾರು ವೋಟ್ ಮಾಡಲ್ಲ.
ಹ್ಮ್
ಸೊ ನಾವು ಅವಾಗಲೇ ಒಬ್ಬ ಫೈನಲಿಸ್ಟನ್ನು ನಾವು ತಯಾರು ಮಾಡಿ ಕಳಿಸ್ಬಿಟ್ವಿ.
ಹ್ಮ್
ತೋ ಹೋಗು ಪ್ರತಾಪ್, ನೀನು ಸುದೀಪ್ ಸರ್ ಒಂದು ಕೈಯಲ್ಲಿ ನಿಂದೊಂದು ಕೈ ಇರಲಿ ಅಂತ ನಾವು.
ಹ್ಮ್ ಹ್ಮ್
ಆಮೇಲೆ ಆಬ್ವಿಯಸ್ಲಿ ಸಿ ನಾನು ಆವಾಗಲೇ ಹೇಳಿದ್ನಲ್ಲ, ಒಬ್ಬ ಆರಡಿ ಎರಡು ಇಂಚು ಮ್ಯಾನ್ ಒಬ್ರ ಜೊತೆ ಫೈಟ್ ಮಾಡಿದ್ರೆ ಹೆಂಗೆ ಕಾಣುತ್ತೆ.
ಹ್ಮ್
ಸೊ ನಾವೆಲ್ಲ ಸೇರ್ಕೊಂಡು ಇಲ್ಲಿ ಅವನೊಬ್ಬನ್ನ ಇದು ಮಾಡಿದ್ರೆ ಅಫ್ಕೋರ್ಸ್ ಅದು ಡೇವಿಡ್ ಗೊಲಾಯತ್ ಇದಾಗುತ್ತೆ, ಅವನಿಗೆ ಸಿಂಪತಿ ಬರುತ್ತೆ, ಅದೆಲ್ಲ ವರ್ಕ್ ಆಗುತ್ತೆ.
ಹ್ಮ್
ಇದು ಬೇಸಿಕ್ ಹ್ಯೂಮನ್ ನೇಚರ್.
ಹ್ಮ್
ಇದನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ.
ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.